ಸರ್ ನಮಸ್ತೆ, ನನ್ನ ಹೆಸರು ಕೇಶವಮೂರ್ತಿ ಅಂತ. ನಾನು ಸಹಜ ಸಮೃದ್ಧಿ ಜೊತೆ ಸುಮಾರು ಒಂದು 4-5 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮದು ದೇಸಿ ಬೀಜ ಉತ್ಪಾದಕರ ಕಂಪನಿ ಸಹಜ ಸೀಡ್ಸ್ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾವು ಸುಮಾರು ಎಲ್ಲ ಥರ ದೇಸಿ ತಳಿಗಳನ್ನ ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ ಮತ್ತು ಇದನ್ನು ಮಾರಾಟಕ್ಕೂ ಕೂಡ ಲಭ್ಯ ಇದೆ. ಮತ್ತು ನಮ್ಮಲ್ಲಿ ಏನಂತಂದರೆ, ಈ ಮೆಣಸಿನ್ಕಾಯಲ್ಲಿ ಒಂದು 35 ವೆರೈಟಿ ಮೆಣಸಿನ್ಕಾಯಿನೇ ಇದೆ, ಟೊಮೆಟೊಲಿ ಒಂದು 40 ವೆರೈಟಿ ಟೊಮೆಟೊ ಇದೆ, ಭತ್ತ ಒಂದು 30-40 ವೆರೈಟಿಗಳು ಇದೆ. ಸೊ ಸಂರಕ್ಷಣೆ ಮಾಡಿ ಇಟ್ಟಿರುವಂಥ ಭತ್ತಗಳೇ ಒಂದು 1000 1500 ವೆರೈಟಿಗಳಷ್ಟು ಭತ್ತ ಇದೆ. ಬಟ್ ನಮ್ಮಲ್ಲಿ ಏನು ಮಾಡ್ತೀವಿ, ಯಾವುದೋ ರೈತರಿಗೆ ಅನುಕೂಲ ಆಗುವಂಥ ತಳಿಗಳನ್ನ ನಾವು ಆಯ್ಕೆ ಮಾಡಿ ಅದರಲ್ಲಿ ಪೊಟೆನ್ಷಿಯಲ್ ವೆರೈಟಿ ಅಂತ ತಳಿಗಳನ್ನ ಅದನ್ನು ಮಾರ್ಕೆಟಿಗೆ ಬಿಡ್ತೀವಿ. ಇನ್ನು ಉಳಿದಿದ್ದು ಯಾವುದು ಎಕ್ಸಾಟಿಕ್ ಅಂತ ನೀವು ಇಲ್ಲಿ ನೋಡ್ಬೋದು. ಇದು ಬ್ಲ್ಯಾಕ್ ಟೊಮೆಟೊ, ಇದು ಬ್ಲ್ಯಾಕ್ ಟೊಮೆಟೊ ಬರುತ್ತೆ, ಬ್ಲ್ಯಾಕ್ ಚಿಲ್ಲಿ ಬರುತ್ತೆ, ಇಲ್ಲ ಟೊಮೆಟೊ ಬರುತ್ತೆ, ಬ್ಲ್ಯಾಕ್ ಟೊಮೆಟೊನು ಬರುತ್ತೆ, ಈ ಬ್ಲ್ಯಾಕ್ ಚಿಲ್ಲಿ ಬರುತ್ತೆ, ಈಗ ಆಫ್ರಿಕನ್ ಟೋಗೋ ಟೊಮೆಟೊ ಅಂತ ಬರುತ್ತೆ. ಸೊ ಇದರಲ್ಲಿ ಏನಂತಂದರೆ, ಇದು ಆಫ್ರಿಕನ್ ಟೋಗೋ ಟೊಮೆಟೊ ಅಂತ, ಇದು ಡ್ರಾಟ್ ರೆಸಿಸ್ಟೆಂಟು. ಇದರಲ್ಲಿ ಏನಂತಂದರೆ, ಈಗ ನಮ್ಮ ಆಫ್ರಿಕಾ ಖಂಡಗಳಲ್ಲಿ ತುಂಬ ಬರಗಾಲ ಜಾಸ್ತಿ, ಸೊ ಅದಕ್ಕೆ ಒಗ್ಗಿಕೊಂಡು ಬೆಳೆಯುವಂಥ ತಳಿ ಇದು. ಇದೇಂತಂದ್ರೆ ನಿಮಗೆ 2 ತಿಂಗಳವರೆಗೂ ನೀರು ಕೊಡಲಿಲ್ಲ ಅಂತಂದ್ರೂ ಬರುವಂಥ ಟೊಮೆಟೊ. ಇದು ಸೈಜ್ ಕಡಿಮೆ ಆಗುತ್ತೆ. ಸೊ ನೀರು ಕೊಡಲಿಲ್ಲ ಅಂತಾರೆ, ನೀರು ಕೊಟ್ಟರೆ ಸೈಜ್ ಜಾಸ್ತಿ ಆಗುತ್ತೆ. ನೀರು 2 ತಿಂಗಳು ನೀರು ಇಲ್ಲ ಅಂತಂದ್ರೂ ಬರುವಂಥ ತಳಿಗಳಿವು. ಮತ್ತು ಕ್ರ್ಯಾಕ್ ರೆಸಿಸ್ಟೆಂಟು. ಈ ಸ್ಕಿನ್ನು ಸ್ವಲ್ಪ ಒಂಥರ ಪ್ಲಾಸ್ಟಿಕ್ ಥರ ಗಟ್ಟಿ ಇರೋದ್ರಿಂದ ನಿಮಗೆ ಕ್ರ್ಯಾಕ್ ಆಗಲ್ಲ, ಟೊಮೆಟೊ ಬೇಗ ಒಡೆಯಲ್ಲ. ಸೊ ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇದು ಕೇರಳ ವೆರೈಟಿ. ಇದು ಕಪ್ಪು ಮೆಣಸು ಅಂತ ಹೇಳ್ತೀವಿ, ಬ್ಲ್ಯಾಕ್ ಚಿಲ್ಲಿ ಅಂತ ಹೇಳ್ತೀವಿ. ಇದು ಗ್ರೇಪ್ ಟೈಪಲ್ಲಿ ಬರುತ್ತೆ. ಮತ್ತು ಈ ಮೆಣಸಿನ್ಕಾಯಿ ನಿಮಗೆ 2 ವರ್ಷ ಬರುತ್ತೆ ಮತ್ತು ಖಾರ ಬರುತ್ತೆ. ಸೊ ಇದೇ ಥರ ನಾವು ಒಂದು 30 ಥರ ಚಿಲ್ಲಿ ತಳಿಗಳನ್ನ ಇಲ್ಲಿ ಸಂರಕ್ಷಣೆ ಮಾಡಿಟ್ಟಿದ್ವಿ. ನೋಡಿ, ಇದು ಟೊಮೆಟೊಗಳು, ಇದು ಟೊಮೆಟೊ ಇದೆ, ಕಲರ್ ಕಲರ್ ಟೊಮೆಟೊ. ಇದು
ಅಂದ್ರೆ ಇದೆಲ್ಲ ಡ್ಯಾಮೇಜ್ ಆಗಿರೋದು ಏನು ಸರ್ ಇದು? ಅದು ಟೊಮೊಟೊ ಬರೋದೇ ಹೇಗೆ?
ಡ್ಯಾಮೇಜ್ ಅಲ್ಲ ಆ ಟೊಮೆಟೊ. ಇದು ಮೇಲೆ ಟೆಕ್ಸ್ಚರ್ ಮಾತ್ರ ನಿಮ್ಗೆ ಬ್ಲ್ಯಾಕ್ ಬರುತ್ತೆ, ಕೆಳಗಡೆ ಯೆಲ್ಲೋ ಬರುತ್ತೆ. ಇದು ಅಷ್ಟೇ, ಇದು ಪಿಂಕ್ ಮತ್ತು ಗ್ರೀನ್ ಮಿಕ್ಸ್ ಟೊಮೆಟೊಗಳು ಬರುತ್ತೆ.
ಎಲ್ಲಿ ಬ್ರೀಡ್ ಸರ್ ಇದು?
ಸೊ ಎಲ್ಲ ನಮ್ಮ ಲೋಕಲ್, ಅಂದರೆ ನಮ್ಮ ಇಂಡಿಯಾ ಲೋಕಲ್ ಸರ್. ಇಂಡಿಯಾದಲ್ಲೇ ನಮ್ಮ ದೇಶದ ಬೇರೆ ಬೇರೆ ರಾಜ್ಯದ ಭಾಗಗಳಿಂದ ತರಿಸಿರುವಂಥ ಮೆಣಸಿನ್ಕಾಯಿ ತಳಿಗಳು. ಸೊ ಇದು ನಿಮಗೆ ಇದು ಪರ್ಪಲ್ ಚಿಲ್ಲಿ ಬರುತ್ತೆ ನಿಮಗೆ. ಇದು ನಿಮಗೆ ಕೇರಳ ತಳಿ. ಇದು ಈ ಪರ್ಪಲ್ ಚಿಲ್ಲಿ ಬರುತ್ತೆ, ಇದು ಕೇರಳ ತಳಿ. ಸೊ ಇದೇ ಥರ ನಿಮಗೆ ಬೇರೆ ಬೇರೆ ಥರ ತಳಿಗಳು ಸಿಗುತ್ತೆ. ಇದು ಅಷ್ಟೇ, ಇದು ನಿಮಗೆ ನಮ್ಮ ನಾಗಾಲ್ಯಾಂಡು, ಅಸ್ಸಾಮು ಆ ಕಡೆ ತುಂಬ ಬೆಳೀತಾರೆ ಇದನ್ನು.
ಎಲ್ಲ ಪ್ಲಾಸ್ಟಿಕ್ ಇದ್ರಂಗಿದೆ.
ಹೌದು, ಇದು ಅಷ್ಟೇ. ಮತ್ತು ಇನ್ನೊಂದು ಗೋಸ್ಟ್ ಪೆಪ್ಪರ್ ಅಂತ ಹೇಳ್ತಾರೆ, ನಾಗಾಮೋರಿಚ್ ಅಂತ. ಇದು ನಮ್ಮ ನಾಗಾಲ್ಯಾಂಡು, ಅಸ್ಸಾಮಲ್ಲಿ ತುಂಬ ಬೆಳೀತಾರೆ. ನಾವು ತಿನ್ನುವಂಥ ಮೆಣಸಿನ್ಕಾಯಿ 50 ಸ್ಕೋವಿಲ್ ಹೀಟಲ್ಲಿ 50,000 ಖಾರ ಪರ್ಸೆಂಟ್ ಖಾರ ಬಂದರೆ, ಇದು ನಿಮಗೆ 3.5 ಲಕ್ಷದವರೆಗೂ ಖಾರ ಬರುತ್ತೆ.
ಓಕೆ, ಹಂಗಾರೆ ಚಿಲ್ಲಿ ಇನ್ನ.
ಬಟ್ ತುಂಬ ಖಾರ ಜಾಸ್ತಿ. ಇದು ತಿಂದಾಗ ನಿಮಗೆ ನಾಲ್ಗೆಯಲ್ಲಿ ಫೀಲ್ ಆಗಲ್ಲ. ನಾರ್ಮಲಿ ಚಿಲ್ಲಿ ತಿಂದ ನಾಲ್ಗೆಯಲ್ಲಿ ಫೀಲ್ ಬರುತ್ತೆ ನಿಮಗೆ. ಇದು ತಿಂದರೆ ನಿಮ್ಗೆ ನಾಲ್ಗೆಯಲ್ಲಿ ಫೀಲ್ ಆಗಲ್ಲ. ಒಂದು ಸ್ವಲ್ಪ ಖಾರ ಒಳಗಡೆ ಹೋಯ್ತು ಅಂದರೆ ದೇಹದ ಒಳಗಡೆಯಿಂದ ಬಿಸಿ ಸ್ಟಾರ್ಟ್ ಆಗುತ್ತೆ. ಈ ಬಿಸಿ ಮುದ್ದೆ ನುಂಗ್ದಾಗ ಒಳಗಡೆ ಖಾರ ಬರುತ್ತಲ್ಲ, ಹಂಗೆ ಬಿಸಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಪೂರ್ತಿ ಮೈಯೆಲ್ಲ ಸ್ವೆಟ್ಟಿಂಗ್ ಸ್ಟಾರ್ಟ್ ಆಗುತ್ತೆ, ಬೆವರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ತಳಿಗಳಿದ್ದಾವೆ. ಸೊ ಇಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ 35 ವೆರೈಟಿ ಮೆಣಸಿನಕಾಯಿ ತಳಿಗಳನ್ನ ಈಗ ನಮ್ಮ ಫಾರ್ಮಲ್ಲಿ ನಮ್ಮದೇ ಡೈವರ್ಸಿಟಿ ಬ್ಲಾಕ್ ಇದೆ ಸಹಜ ಕಡೆಯಿಂದ, ಅಲ್ಲೇನೆ ನಾವು ಸಂರಕ್ಷಣೆ ಮಾಡಿ ಅಲ್ಲಿ ರೈತರಿಗೆ ಟ್ರೈನಿಂಗ್ ಕೊಟ್ಟು, ಅಲ್ಲಿ ನಾರ್ಮಲ್ ಹೇಳ್ಬೇಕಂದ್ರೆ ಇವೆಲ್ಲ ದೇಸಿ ತಳಿಗಳು, ಯಾವುದೇ ಹೈಬ್ರಿಡ್ ಅಲ್ಲ. ಸೊ ಹೈಬ್ರಿಡ್ ಇದರಿಂದನೇ ನಾವು ಹೈಬ್ರಿಡ್ನ ಇದ್ರ ಟ್ರೇಟ್ಸ್ಗಳನ್ನೇ ತಗೊಂಡು ಅವ್ರು ಹೈಬ್ರಿಡ್ ಮಾಡೋದು.
ಅಂದ್ರೆ ಇದಕ್ಕೂ ಮತ್ತೆ ನಾರ್ಮಲ್ ಮೆಣಸಿನಕಾಯಿಗಳಿಗೂ ಖಾರದ ವ್ಯತ್ಯಾಸ ಇರುತ್ತೆ.
ಖಾರ ಇದರಲ್ಲಿ ತುಂಬ ವೆರೈಟಿ ಇದೆ. ಕೆಲವೊಂದು ಸ್ವೀಟ್ ಪೆಪ್ಪರ್ ಅಂತ ಹೇಳ್ತಾರೆ, ಪೆಪ್ಪರ್ಗಳನ್ನೇ ಮೆಣಸಿನ್ಕಾಯಿನೇ ಸ್ವೀಟ್ ಪೆಪ್ಪರ್ ಅಂತ ಹೇಳ್ತಾರೆ. ಸ್ವೀಟ್ ಪೆಪ್ಪರ್ ಅಂತಂದ್ರೆ ಈ ಕ್ಯಾಪ್ಸಿಕಮ್ ಟೈಪ್ ಬರುತ್ತಲ್ಲ, ಕ್ಯಾಪ್ಸಿಕಮ್, ಬಜ್ಜಿ ಮೆಣಸಿನ್ಕಾಯಿ ಈ ಥರ. ಇದರಲ್ಲಿ ಖಾರ ಬರದೇ ಇರುವಂಥ ಕೆಲವು ತಳಿಗಳಿದ್ದಾವೆ. ಸೊ ನಿಮ್ಗೆ ಇದು ಈ ಥರದ್ದು ಎಲ್ಲೋ ಬರುತ್ತೆ ನೋಡಿ, ಇದು ಈ ಎಲ್ಲೋ ಡಿಸೈರ್ ಅಂತ, ಇದು ನಿಮಗೆ ಖಾರ ಇರಲ್ಲ, ಇದು ಖಾರ ಇರಲ್ಲ ನಿಮಗೆ.
ಇದು ಖಾರ ಇರಲ್ಲ, ಇದು ಜಸ್ಟ್ ಮೆಣಸಿನಕಾಯಿ.
ಸೊ ಜಸ್ಟ್ ಮೆಣಸಿನ್ಕಾಯಿ ನೀವು ಹಾಗೆ ತಿನ್ಬೋದು. ಮತ್ತು ಇಟಾಲಿಯನ್ ಪೆಪ್ಪರ್ ಅಂತ ಬರುತ್ತೆ, ಸ್ವೀಟ್ ಪೆಪ್ಪರ್ ಅಂತ, ನೀವು ಹಾಗೇನೆ ಮೆಣಸಿನ್ಕಾಯಿ ಹಾಗೇನೆ ತಿನ್ಬೋದು. ಮತ್ತು ಇದರಲ್ಲಿ ತುಂಬ ವೆರೈಟಿ ಇದೆ. ಅಂದರೆ ಇದರಲ್ಲಿ ಗ್ರೇಡ್ ಮಾಡ್ತಾ ಹೋಗ್ತೀವಿ. ಕೆಲವೊಂದು ವೆರೈಟಿ 30,000ದಿಂದ ಖಾರ ಸ್ಟಾರ್ಟ್ ಆಗುತ್ತೆ, ಕ್ಯಾಪ್ಸಿಕಮ್ ಇವೆಲ್ಲ 5,000ದಿಂದ ಸ್ಟಾರ್ಟ್ ಆಗುತ್ತೆ. 5,000, 30,000, 50,000, 1 ಲಕ್ಷ, 1.5 ಲಕ್ಷ, ಇಲ್ಲಿಂದ ನಿಮಗೆ 4.5 ಲಕ್ಷದವರೆಗೂ ಹೀಟ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಅಂದ್ರೆ ಈಗ ಸಹಜವಾಗಿ ನಾವು ಬಳಸುವಂತ ಪದಾರ್ಥಗಳಿಗೂ ಇದಕ್ಕೂ ಏನ್ ಸರ್ ಆರ್ಗಾನಿಕ್ ಅಂದ್ರೆ ಏನ್ ಆರ್ಗಾನಿಕ್ ಆಗಿ ಏನಿರುತ್ತೆ ಇದು?
ಸೊ ಇದೆಲ್ಲ ನ್ಯಾಚುರಲ್ ಆಗಿ ಎಕ್ಸಿಸ್ಟಿಂಗ್ ಇರುವಂಥ ತಳಿಗಳು ಸರ್. ಇದು ಯಾರೇ ಜೆನೆಟಿಕ್ ಮಾಡಿಫಿಕೇಶನ್ ಮಾಡಿಲ್ಲ, ಯಾವುದೇ ಕುಲಾಂತರಿ ಮಾಡಿ ಕ್ರಾಸ್ ಮಾಡಿ ಯಾವುದೇ ಹೈಬ್ರಿಡ್ ಮಾಡಿಲ್ಲ. ಇದು ಪರಿಸರದಲ್ಲಿ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ಈಗ ಟೊಮೆಟೊಲ್ಲೇ ಎಕ್ಸಿಸ್ಟಿಂಗ್ ಇಡೀ ನಮ್ಮ ದೇಶ ಭಾರತದಲ್ಲೇ ತಗೊಂಡ್ರೆ ಒಂದು 4,500 ವೆರೈಟಿಗಳಿದ್ದಾವೆ ಟೊಮೆಟೊದಲ್ಲೇ.
ಟೊಮೊಟೊದಲ್ಲೇ 4.
ಮತ್ತು ನಮ್ಮ ಭಾರತ ಮೂಲ ತಳಿ ಅದು ಒರಿಜಿನ್. ನಮ್ಮ ಭಾರತದಲ್ಲೇ 6,000 ತಳಿಗಿಂತ ಹೆಚ್ಚಾಗಿದ್ದಾವೆ ಬದನೆಗಳ ತಳಿಗಳನ್ನೇ. ಸೊ ಭತ್ತದಲ್ಲಿ 12,000 ವೆರೈಟಿಗಿಂತ ಜಾಸ್ತಿ ಇದ್ದಾವೆ. ನಮ್ಮ ಇಲ್ಲೇ ನಮ್ಮ ರೈತರೊಬ್ಬರನ್ನೇ ಸೈಯದ್ ಗನಿಖಾನ್ ಅಂತ 1,500 ಭತ್ತ ತಳಿ ಸಂರಕ್ಷಣೆ ಮಾಡಿದ್ದಾರೆ ಕಿರ್ಗಾವಲಲ್ಲಿ. ಸೊ ಇದು ನ್ಯಾಚುರಲ್ ಆಗಿರುವಂಥ ತಳಿಗಳನ್ನ ನ್ಯಾಚುರಲ್ ಆಗಿ ಉಳಿಸ್ಕೊಂಡು ಹೋಗೋದು. ಇದೆಲ್ಲ ಎಂಡೇಂಜರ್ಡ್ ಸ್ಪೀಸೀಸ್ ಹೋಗ್ಬಿಟ್ಟು ಅಂದರೆ ಈಗ ತುಂಬ ಈಗ ನಾವು ಹೈಬ್ರಿಡೈಸೇಷನ್ ಬಂತ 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 ಕಾಲಕ್ರಮೇಣ ಏನಾಗಿದೆ, ಈ ತಳಿಗಳೆಲ್ಲ ಕಣ್ಮರೆ ಆಗ್ತಿದೆ. ಸೊ ಇದನ್ನು ನಮ್ಮ ಫ್ಯೂಚರ್ಗೋಸ್ಕರ ನಾವು ಕನ್ಸರ್ವ್ ಮಾಡಿ ಇಡಬೇಕು.
ಅಲ್ಲ, ಎಷ್ಟೋ ಜನಕ್ಕೆ ಈ ತರ ಒಂದು ತಳಿ ಇದೆ ಅನ್ನೋದೇ ಗೊತ್ತಿರೋದಿಲ್ಲ ಸರ್. ಯಾಕಂದ್ರೆ ಕಪ್ಪು ಮೆಣಸಿನಕಾಯಿ ಇದೆ ಅನ್ನೋದು ಸಹಜವಾಗಿ ಯಾರಿಗೂ ಗೊತ್ತೇ ಇರೋದಿಲ್ಲ ಅನ್ಕೋತೀನಿ ನನ್ನ ಪ್ರಕಾರ.
ಹೌದು ಹೌದು. ಸೊ ಇದೇನಾಗಿದೆ ನಮಗೆ ಹೈಬ್ರಿಡ್, ನಮ್ಗೆ ಹೈಬ್ರಿಡ್ ಕಾಲ ಬಂದಾಗ್ಲಿಂದ, ಈ ಗ್ರೀನ್ ರೆವಲ್ಯೂಷನ್ ಸ್ಟಾರ್ಟ್ ಆದಾಗ್ಲಿಂದ ಏನಾಗಿದೆ, ಕೆಲವರು ಕೆಂಪು ಟೊಮೆಟೊ ಮತ್ತೆ ಹುಳಿ ಬರಬೇಕು ಅದು ಮಾತ್ರ ಟೊಮೆಟೊ ಅನ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಜಾಮ್ ಟೊಮೆಟೊ ಅದು ಮಾತ್ರ ಅನ್ಕೊಂಡಿದ್ದಾರೆ. ಸೊ ನಮ್ಮ ಸಹಜದಲ್ಲೇ ಕೆಲವೊಂದು 40 ವೆರೈಟಿ ಟೊಮೆಟೊಸ್ಗಳಿದ್ದಾವೆ. ಹುಳಿ ಬರುತ್ತೆ, ಸ್ವೀಟ್ ಬರುತ್ತೆ, ಜ್ಯೂಸ್ ಮಾಡೋದಕ್ಕಿದೆ, ವೈನ್ ಮಾಡೋದಕ್ಕಿದೆ ಟೊಮೆಟೊಸ್ಗಳು, ಜಾಮ್ ಮಾಡೋದಕ್ಕಿದೆ, ಈ ಥರ ತುಂಬ ತಳಿಗಳಿದ್ದಾವೆ. ಸೊ ಇದನ್ನೆಲ್ಲ ಏನು ಮಾಡಿದೆ ಅಂದರೆ ಮಾರ್ಕೆಟಲ್ಲಿ ರೈತರುಗಳಿಗೆ ಅದಕ್ಕೆ ಬಳಕೆ ಗೊತ್ತಿಲ್ಲ. ನಮ್ಮ ರೈತರಿಗೆ ಏನು ಅಂತ.
ಈಗ ಇದು ಸಂಬಂಧಪಟ್ಟಂಗೆ ಮಾರ್ಕೆಟಿಂಗ್ ಹೇಗಿದೆ ಸರ್ ಇದು?
ಸೊ ಮಾರ್ಕೆಟಿಂಗ್ ಅಂತಂದ್ರೆ ಇವೆಲ್ಲ ಓನ್ ಮಾರ್ಕೆಟಿಂಗ್ ಇದೆ ಸರ್, ತುಂಬ ಡಿಮ್ಯಾಂಡು ಇದೆ, ಓನ್ ಮಾರ್ಕೆಟಿಂಗು ಇದೆ ಈ ಬೀಜಗಳಿಗೆ. ಯಾರಂತಂದರೆ ತುಂಬ ಹೈಬ್ರಿಡಲ್ಲಿ ನಾವು ಮಾಡ್ತಾರಲ್ಲ ಆ ಥರ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್ ಇಲ್ಲ, ಅದನ್ನೇ ಪೊಟೆನ್ಷಿಯಲ್ ವೆರೈಟಿ ಅಂತ ನಾವು ಮಾಡ್ತೀವಿ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್ಗೆ. ಸೊ ಇವೆಲ್ಲ ಅಂತಂದರೆ ಕಿಚನ್ ಗಾರ್ಡನ್ ಪ್ಯಾಕೆಟ್ ಅಂತ ಮಾಡಿ ಸ್ಮಾಲ್ ಪ್ಯಾಕೆಟ್ಸ್ ಮಾಡಿ ಕೊಡ್ತೀವಿ ನಾವು.
ಈಗ ನಿಮ್ಮ ಹತ್ರ ಯಾವ್ಯಾವ ವೆರೈಟಿಗಳ ಲಭ್ಯವಿದೆ ಸರ್ ಪ್ರೆಸೆಂಟ್?
ನಮ್ಮ ಹತ್ರ ಎಲ್ಲ ವೆರೈಟೀಸು ಸಿಗುತ್ತೆ ಸರ್. ಚಿಲ್ಲಿಲಿ 30 ವೆರೈಟೀಸ್ ಇದೆ, ಟೊಮೆಟೊಸಲ್ಲಿ 40 ವೆರೈಟೀಸ್ ಇದೆ, ಬ್ರಿಂಜಾಲ್ ಒಂದು 25-30 ವೆರೈಟೀಸ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ವೆರೈಟೀಸ್, ಈವನ್ ಬೀನ್ಸಲ್ಲೂ ಒಂದು 5ರಿಂದ 10 ವೆರೈಟೀಸ್ ಇದ್ದಾವೆ, ತುಂಬ ವೆರೈಟೀಸ್ ಇದೆ.